ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನೀವು ನಾವು ನಮಸ್ಕಾರ ಒಂದು ಭಾವದಿಂದ ಕೊಡುವುದು.
ಹಾ ಹಾ
ಕೆಲವರು ಹೇಳುದುಂಟು, ಅಡ್ಡ ಬಿದ್ದ ಒಡೆಯ, ಅಡ್ಡ ಬೀಳ್ಲಿಕ್ಕೆ ನನಗೆ ನಿಮಗೆ ಅಡ್ಡ ಬಿದ್ದರೆ ಕಡಿಮೆ ಆಗ್ತದೆ ಅಂತ ಅನಿಸುದು.
ಯಾಕೆ?
ಉದ್ದ ಬೀಳ್ಬೇಕು ನಿಮಗೆ, ನಿಮ್ಮ ಘನತೆ ಅಷ್ಟು ದೊಡ್ಡದು.
ಅದ್ಯಾಕೆ? ಈಗ ಅಡ್ಡ ಬೀಳುವುದಕ್ಕೂ ಉದ್ದ ಬೀಳುವುದಕ್ಕೂ ವ್ಯತ್ಯಾಸ ಏನು?
ಅಡ್ಡ ಅಂದ್ರೆ ಉದ್ದಕ್ಕಿಂತ ಚಿಕ್ಕದಲ್ಲ ಭಾವದಲ್ಲಿ, ಉದ್ದ ಅಂದ್ರೆ ದೊಡ್ಡದಲ್ಲ.
ಹ್ಮ್ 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 ಕೇಳುವಾಗ ದೊಡ್ಡದು ಅಂತ ಕಾಣ್ತದೆ.
ಹೌದೌದು. ಹಾಗಾಗಿ ಒಂದು ಉದ್ದಕ್ಕೆ ನಿಮಗೊಂದು ನಮಸ್ಕಾರ ಮಾಡಬೇಕು ಅಂತ ಅನ್ನಿಸುದು.
ನೀವು ನಮಸ್ಕಾರ ಮಾಡಿದ್ರೆ ನನಗದು ಸುಖ ಅಂತ ಕಾಣುವುದಿಲ್ಲ.
ಹಾ ಹಾ,
ಯಾಕೆ? ಲೋಕವೇ ನಮಸ್ಕರಿಸಬೇಕಾದಂತ ಬ್ರಾಹ್ಮಣ ವರ್ಣದಲ್ಲಿ ಸಂಚರಿಸಿದವರು ನೀವು.
ಆದರೆ
ನಿಮಗೆ ನಾವೇ ಅಲ್ವ ನಮಸ್ಕಾರ ಮಾಡಬೇಕಾದವರು.
ಅಂತಹ ನಮಗೂ ನಿಮಗೆ ನಮಸ್ಕಾರ ಮಾಡಬೇಕು ಅಂತ ಅನ್ನಿಸುವುದು
ಅದು ನನ್ನ ಗುರುಗಳಿಂದ ನನಗೆ ಪ್ರಾಪ್ತಿಯಾದಂತಹ ಅನುಗ್ರಹ ಅಂತ ನಾವು ಭಾವಿಸುವುದು ಅಂಥದ್ದೊಂದು ಇರುತ್ತೆ.
ಅಲ್ವಾ?
ಮತ್ತೆ ನಿಮ್ಮಂಥವರ ಸಹಚರ್ಯ ಕರೆದದ್ದಕ್ಕೆ ಘನವಾದ ಕಾರಣ ಉಂಟು.
ಹಾ,
ಈಗ ಈಗ ನೀವು ಬಿಡುವಲ್ಲಿ ಇದ್ದಿದ್ದಲ್ಲೋ, ನಿಮ್ಗೆ ಕೆಲಸ ಇರ್ಲಿಲ್ಲಲ್ಲ.
ಹೌದಪ್ಪ. ಮತ್ತೆ ಚಿಕ್ಕ ಚಿಕ್ಕ ಕೆಲಸಕ್ಕೆಲ್ಲ ನೀವು ನನ್ನನ್ನು ಕರಿತೀರಾ? ಹೌದೌದು, ಚಿಕ್ಕ ಚಿಕ್ಕ ಕೆಲಸಕ್ಕೆಲ್ಲ ಆದ್ರೆ ಅವರನ್ನು ಕರೆಯುವುದಿಲ್ವ ನೀವು?
ಈಗ ನಾನು ಕರೆದಾಗ ಮಾಡುವ ಕೆಲಸ ಅಲ್ಲೇ ಬಿಟ್ಟು ಬಂದದಲ್ಲ.
ಅದು ಇದ್ರೆ ನೀವು ಕರೆದಾಗ ಅದು ಕೆಲಸ ಕಾಯಬೇಕು ನನ್ನನ್ನು.
ಹಾ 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 ಕೆಲಸವೇ ನಿಮ್ಮನ್ನು ಕಾಯುವಂಥದ್ದು.
ಹಾಗೆ ಭೀಷ್ಮಾಚಾರ್ಯರು ಕರೆದಿದ್ದಾರೆ, ಹೇಳಿ ಬಂದ್ರೆ ಕೆಲಸ ಕಾಯ್ತದೆ.
ಕೆಲಸಕ್ಕ ಕಾಯ್ತದೆ. ಹಾ, ಕರೆದದ್ದಕ್ಕೆ ಘನವಾದ ಉದ್ದೇಶ ಉಂಟು.
ಹೌದು. ಹಾ ಹಾ ಹಾ
ಈಗ ನಾನು ಮೊನ್ನೆ ಮೊನ್ನೆ ಕಾಶಿ ದೇಶಕ್ಕೆ ಹೋದದ್ದು ಗೊತ್ತುಂಟು ನಿಮಗೆ?
ಹಾ, ನೀವು ಕಾಶಿಗೆ ಹೋಗಿ ಬಂದದ್ದು ಗೊತ್ತುಂಟು.
ಗೊತ್ತುಂಟು. ತಿರುಗಾಟಕ್ಕಲ್ಲ ನಾನು ಹೋದದ್ದು, ತಿರುಗಾಟಕ್ಕಲ್ಲ, ವಿಶ್ವನಾಥನ ಸಂದರ್ಶನಕ್ಕೂ ಅಲ್ಲ, ಭಾಗೀರಥಿಯ ಸ್ನಾನಕ್ಕೂ ಅಲ್ಲ, ಅಲ್ವಾ?
ಹಾ, ತಿರುಗಾಟಕ್ಕ? ಹಾ ಹಾ ಹಾ, ಅಲ್ಲ, ಇಲ್ಲದಿದ್ರೆ ನಾನು ಬರ್ತಿದ್ದೆ ನಿಮ್ಮ ಜೊತೆಗೆ.
ಸಂದರ್ಶನಕ್ಕಾದ್ರೆ ನಿಮ್ಮನ್ನು ಬಿಟ್ಟು ಹೋಗ್ತಿರ್ಲಿಲ್ಲ ನಾವು.
ಹೌದು. ಹಾ ಹಾ, ಅದೇ ನೋಡುವುದು ನಾನು ನಿಮ್ಮ ಹತ್ರ ರಾತ್ರಿ ನಾನು ಮಾತಾಡಿ ಮಲಗಿದ್ದಲ್ಲ, ಬೆಳಿಗ್ಗೆ ನೋಡುವಾಗ ನೀವಿಲ್ಲ, ತುರ್ತು ಬಂದಿದ್ದು ಹೋದ್ರು,
ಹೋದದ್ದು ಸ್ವಯಂವರಕ್ಕೆ. ಹಾ ಹಾ ಈಗ ನಾನು ಬೆಳಗ್ಗೆ ಮಲಗಿದ್ದಲ್ಲಿಗೆ ನೀವು ಬಂದದ್ದು ಅಲ್ಲ, ನೀವಿದ್ದಲ್ಲಿ ನಾ ಮಲಗಿದ್ದ ಅಲ್ಲ. ನಾನು
ಸುದ್ದಿ ಬಂದದ್ದು ನನಗೆ, ಸುದ್ದಿ ಸುದ್ದಿ. ಹೌದು.
ನೀವಿದ್ದಲ್ಲಿ ನಾ ಮಲಗಿದ್ದಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಅಂದ್ರೆ ರಾತ್ರಿ ನಿಮ್ಮ ಹತ್ರ ಮಾತಾಡಿ ಒಂದು ಸಲ ಹೋಗುವ ಅಭ್ಯಾಸ ನನಗೆ.
ಆಹಾ, ಹೌದು.
ಅಲ್ಲಿ ಬೆಳಗ್ಗೆ ನೋಡುವಾಗ ನೀವಿಲ್ಲ,
ಕಾಶಿಗೆ ಹೋದದ್ದು.
ಕಾಶಿಗೆ ನೀವಿಲ್ಲ ಅಂದ್ರೆ ಕಾಶಿಗೆ.
ಕಾಶಿಗೆ ಹೋದ.
ಹೌದು ಹೌದು.
ಹೋದವ ಹಾಗೇ ಬರಲಿಲ್ಲ. ಹೋದವ ಒಬ್ಬ, ಬರುವಾಗ ನಾಲ್ವರು.
ಮತ್ತೆ ನೀವು ಒಂದು ಹೋದಲ್ಲಿಂದ ಹಿಂದಿರುಗಿ ಹಾಗೇ ಬರ್ಲಿಕ್ಕೆ ಉಂಟ, ಒಂದು ಸಾಧನೆ ಮಾಡಿಯೇ ಬರುವವರು ನೀವು.
ಮತ್ತೆ ಈ ಸಲ ಬರೀ ಸಾಧನೆ ಮಾಡಿದ್ದಲ್ಲ.
ಹಾ ಹಾ ಹಾ, ಓ, ತುಂಬಾ ಸಾಧನೆ ಮಾಡಿದ್ದೀರಿ.
ಹೋದಾಗ ಒಬ್ಬ, ಬರುವಾಗ ನಾಲ್ವರು. ಅಲ್ವೋ? ಒಂದಲ್ಲ, ಮೂರು ಮೂರು ಸಾಧನೆ.
ಹಾ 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 ಹಾ
ಕಾಶಿ ಜನಪತಿಯ ಕುಮಾರಿ ಧಿಕ್ಕರಿಸಿ ಪಂಥವನ್ನು ಗೆದ್ದು ಅವರನ್ನು ಇಲ್ಲಿಗೆ ನಾ ಕರೆ ತಂದದ್ದು.
ಹಾ, ನಿಮ್ಮೊಟ್ಟಿಗೆ ಕಾಶಿ ಜನಪದ ಮಕ್ಕಳು, ಭೀಷ್ಮಾಚಾರ್ಯರ ಜೊತೆಗೆ ಹೆಣ್ಣು ಮಕ್ಕಳು.
ಹೌದು ಹೌದು. ಹಾ, ಏನು ಯಾಕೆ ಅಷ್ಟು ಉದ್ಗಾರ ನಿಮಗೆ?
ಅಪ್ಪನಿಗೆ ಮದುವೆ ಮಾಡಿದ್ದೀರಿ. ಅಪ್ಪನಿಗೆ ಮದುವೆ ಮಾಡುವುದರಿಂದ ನೀವು ಮದುವೆ ಆಗುದಿಲ್ಲ ಅಂತ, ಅಪ್ಪನಿಗೆ ಮದುವೆ ಮಾಡುವುದಕ್ಕಾಗಿಯೇ ನೀವು ಮದುವೆ ಆಗುದಿಲ್ಲ ಅಂತ ಹೇಳಿದ್ದೀರಿ. ಈಗ ನೋಡಿದ್ರೆ ಎಂತ ಭೀಷ್ಮಾಚಾರ್ಯರೇ, ಮೂರು ಮೂರು ಹೆಣ್ಣು ಮಕ್ಕಳನ್ನು.
ನಾ ಮದುವೆ ಆಗುದಿಲ್ಲ ಅಂತ ಹೇಳಿದ್ದು.
ಹಾ ಹಾ
ಅಪ್ಪನಿಗೆ ಮದುವೆ ಮಾಡಿದ ಮೇಲೆ ಬೇರೆಯವರಿಗೆ ಮದುವೆ ಮಾಡಿಸುವುದಿಲ್ಲ ಅಂತ ಹೇಳಿದ್ದು.
ಹಾ, ಈಗ ಮದುವೆ ಮಾಡಿಸುವುದಕ್ಕೆ
ಅದಕ್ಕುಂಟು ಅವ ಅಲ್ವೋ? ಯಾರಿಗೆ ಮದುವೆ ಮಾಡಿಸುವುದಕ್ಕೆ ಬೇಕಾಗಿ?
ಯಾರಿಗೆ?
ಒಂದರ್ಥದಲ್ಲಿ ಈಗಲೂ ಅವ ನನ್ನ ತಂದೆಯೇ.
ಹಾ ಹಾ,
ಯಾರು?
ತಮ್ಮ.
ತಮ್ಮ.
ಹಾ
ಸಂಬಂಧದಲ್ಲಿ ತಮ್ಮನಾದರೂ ಕೂಡ
ಹಾ, ಸ್ಥಾನ ಹೌದು.
ಚಕ್ರವರ್ತಿಯ ಸ್ಥಾನದಲ್ಲಿರುವವರು. ಹಸ್ತಿನಾವತಿಯ ಸರ್ವ ಜನಪದಗಳಿಗೂ ಅವರು ತಂದೆ.
ಹಾ
ಅವನಿಗೆ ಮದುವೆ ಮಾಡಿಸುವುದಕ್ಕೆ ಬೇಕಾಗಿ ಕಾಶಿ ಜನಪತಿ ಹೆಣ್ಣು ಮಗಳನ್ನು ಇಲ್ಲಿ ಕರೆತಂದ.
ಹಾ
ತಂದ ಮೂವರಲ್ಲಿ ಇಬ್ಬರು ನನ್ನ ತಮ್ಮನನ್ನು ಮದುವೆ ಆಗೋದಕ್ಕೆ ಒಪ್ಪಲಿಲ್ಲ.
ಹಾ ಹಾ.
ಅದಕ್ಕಾಗಿ ನಿಮ್ಮನ್ನು ಕರೆದದ್ದು.
ಈಗ ತುಂಬಾ ತಡವಾಗಿ ಹೋಯ್ತಲ್ಲ ಗೆಳೆಯ.
ಯಾಕೆ
ಅಲ್ಲ, ಅದು ಗೆಳೆಯ ಮೊದಲು ಹೇಳ್ಬೇಕಲ್ಲ.
ಅಲ್ಲಿ ಯಾರಿಗೆ ಗೆಳೆಯ ಹೇಳುವುದಂತ ಅದು ಅರ್ಥ ಆಗುದಿಲ್ಲ.
ಅಲ್ಲ, ಅಂದ್ರೆ ಪ್ರಾಯದಲ್ಲಿ ನೀವು ತುಂಬಾ ದೊಡ್ಡವರಾದ್ರೂ ನಿಮ್ಮನ್ನು ಬಾಲ್ಯದಿಂದ ನೋಡಿದ್ದರಿಂದ.
ಸಲುಗೆ ಉಂಟು.
ಹೌದು ಹೌದು. ಮತ್ತೆ ನೀವು ಕರೆದಾಗೆಲ್ಲ ನಾನು ತಡವಾಗಿಯೇ ಬಂದದ್ದು. ಆಗ ನೀವು ಹೇಳುದು
ನೀವು ತಡವಾಗಿ ಬಂದಿದ್ದೀರಿ ಅಂತ ನಾನು ಆಕ್ಷೇಪ ಮಾಡಲಿಲ್ಲ.
ನನಗೆ ಒಂದು ಅಪರಾಧಿ ಪ್ರಜ್ಞೆ.
ಮತ್ತೆ ತಡವಾಗಿ ನೀವು ಬಂದದ್ರಿಂದಲೇ ನಿಮಗೆ ಖ್ಯಾತಿ.
ಅದು ಹೇಳಿ ಹೇಳಿ ಇಲ್ಲಿರುವವರಿಗೆಲ್ಲರಿಗೆ ಬಾಯ್ಪಾಠ ಆಗಿ ಹೋಗಿದೆ.
ಹೌದೌದು
ಗೆಳೆಯ ತಡವಾಗಿ ಹೋಯಿತಲ್ಲ,
ಹೌದು.
ನನಗೆ ಪ್ರಾಯ ಆಗಿ ಹೋಯಿತು.
ಯಾವುದಕ್ಕೆ
ಉಳಿದ ಒಬ್ಬಳನ್ನೇನಾದ್ರೂ ಒಂದು ಯೋಚನೆ ಮಾಡುವ ಅಂದ್ರೆ
ಯಾವುದಕ್ಕೆ
ತಮ್ಮನಿಗೆ ಎರಡು ಆಯ್ತಲ್ಲ.
ಆ ಒಬ್ಬಳು ಒಪ್ಪಲಿಲ್ಲ ತಮ್ಮನನ್ನು.
ತಮ್ಮನನ್ನು ಒಪ್ಪದೇ ಇದ್ದಾಗ ನನ್ನನ್ನು ಕರೆದಿದ್ದೀರಿ ಅಂತ ಆದ್ರೆ
ಹಾ, ಯಾವುದಕ್ಕೆ?
ಮದುವೆಗೆ ಒಂದು ವ್ಯವಸ್ಥೆ ಆಗಬೇಕಲ್ಲ.
ಹಾ ಹಾ, ಅಷ್ಟು ಯೋಚನೆ ಮಾಡಿದ್ದೀರಿ.
ವ್ಯವಸ್ಥೆ ಯಾರನ್ನಾದ್ರೂ ಒಪ್ಪಿಸಬೇಕಲ್ಲ. ಈಗ
ಈಗ ಮದುವೆ ಮಾಡಿಸುವ ವ್ಯವಸ್ಥೆಯೇ ನಿಮ್ಮಿಂದ ಮಾಡ್ಲಿಕ್ಕೆ ಕಷ್ಟ ಆಗ್ತದ?
ಕಷ್ಟ ಏನಿಲ್ಲ, ನೀವೇ.
ಯಾಕೆ ಗೊತ್ತು?
ಹ
ಈಗ ಉಳಿದ ಇಬ್ಬರಿಗಾದ್ರೂ ಇಲ್ಲೇ ಮದುವೆ ಆಗಬೇಕಲ್ಲ, ಆ ವ್ಯವಸ್ಥೆಯನ್ನು ನಿಮ್ಮ ಮುಖದಲ್ಲೇ ಮಾಡುವ ಅಂತ ಮಾಡಿದ್ದು.
ಹ ಹ
ನಿಮ್ಗೆ ಆಗದೇ ಇದ್ರೆ ಹೇಳಿ, ಬೇರೆಯವ್ರಿಗೆ ಹೇಳ್ತೇನೆ.
ಹ ಅದು ನನ್ನ ಅವಕಾಶವನ್ನೊಂದು ಯಾರಿಗಾದ್ರೂ ಕೊಡಬೇಡಿ.
ನಿಮಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರಲ್ಲ.
ಇಲ್ಲ ಇಲ್ಲ ಇಲ್ಲ, ಮಾಡ್ತೇನೆ ಮಾಡ್ತೇನೆ. ಈಗ ಇವಳಿಗೆ
ಆಗದೇ ಇರುವುದಕ್ಕೆ ಸ್ಪಷ್ಟವಾದ ಕಾರಣ ಉಂಟು.
ಕಾರಣ ಉಂಟು.
ನಾನು ಕರೆತರುವುದರ ಪೂರ್ವದಲ್ಲಿಯೇ ಸೌಭಾವನಿಪತಿಯಾದಂತಹ ಸಾಲ್ವನಲ್ಲಿ ಆಕೆ ಅನುರಕ್ತೆಯಂತೆ.
ಓ, ಕಷ್ಟ ಆಯ್ತು.
ಯಾರಿಗೆ
ಈಗ ಅವಳಿಗೆ ಪ್ರೇಮ ಎಲ್ಲ ಆಗಿದೆ.
ಆಗಿದೆ?
ನೀವು ಒಂದು ಒಳ್ಳೆ ಕೆಲಸ ಮಾಡಿದ್ರಿ ಮಾತ್ರ.
ಯಾವುದು?
ನೇರವಾಗಿ ಮದುವೆ ಮಾಡಿ ಬಿಡ್ತಿದ್ರೆ
ಕಷ್ಟ ಆಗುತ್ತಿತ್ತು.
ಕಷ್ಟ ಆಗ್ತಿತ್ತು
ಹೌದಪ್ಪ, ನಿಮ್ಮಂತವರ ಪುಣ್ಯ, ಹಸ್ತಿನಾವತಿಯ ಮಣ್ಣಿನ ಪುಣ್ಯ.
ಅಲ್ಲ.
ಮದುವೆಗೆ ಮೊದಲೇ ಕೇಳಿದ್ದು ನಾನು.
ಎಂತ ಅನಾಹುತ.
ಹಾ,
ಈಗ
ಸೌಭಾವನಿ ಪತಿನ ಅನುರಕ್ತೆಯಾದಂಥ ಅವಳಿಗೆ ನಾ ಕೊಟ್ಟ ಆಯ್ಕೆಯಲ್ಲಿ ಅವಳು ಆರಿಸಿಕೊಂಡಿದ್ದು ಮತ್ತೆ ಸೌಭಾದೇಶಕ್ಕೆ ನಾವು ಹೋಗುತ್ತೇನೆ ಎನ್ನುವ ಹಾಗೆ.
ಹಾ ಹಾ
ಈಗ ಅವಳು ಸೌಭಾದೇಶಕ್ಕೆ ಒಬ್ಬರನ್ನು ಕಳುಹಿಸುವ ಹಾಗಿಲ್ಲ, ಅವಳ ಜೊತೆಯಾಗಿ ನಿಮ್ಮನ್ನು ಕಳುಹಿಸುವ ಅಂತ ಅಲ್ಲ, ನಿಮ್ಮ ಜೊತೆಯಾಗಿ ಅವಳನ್ನು ಕಳುಹಿಸುವ ಅಂತ
ಹಾ ಹಾ, ಈಗ ನಾನು ಅವಳ ಜೊತೆಗೆ ಹೋಗಬೇಕು.
ಹೋಗಬೇಕು.
ಹಾಗಾದ್ರೆ ನಾನು ಒಂದ್ಸಲ ಮನೆಗೆ ಹೋಗಿ ಅಂಗಿ ಎಲ್ಲ ಹಾಕಿಕೊಂಡು ಬರ್ತೇನೆ.
ಹಾ, ಬೇಕಾ?
ಅಂದ್ರೆ ನಾವು ಬ್ರಾಹ್ಮಣರು ಅಂಗಿ ಹಾಕುವುದು ಬಹಳ ಕಡಿಮೆ.
ಮತ್ತೆ ಈಗ ಹೇಗೆ ಗೊತ್ತು, ಕಾಲ ಹಾಗುಂಟು, ಅಲ್ಲಿಯವರೆಗೆ ಹೋಗಬೇಕು, ಕಷ್ಟ ಆಗ್ತದೆ ಹಾಕಿದರೆ.
ಹಾ ಹಾ ಹಾ. ಅಂದ್ರೆ ನಾವು ಒಂದ ಹೋಮ ಹವನ ಕೆಲಸ ಮಾಡುದು, ಇಲ್ಲ ಅಡುಗೆ ಮಾಡುದು.
ಹೌದು. ಹ್ಮ್.
ಅಂದ್ರೆ ಅಗ್ನಿಯ ಸಂಪರ್ಕ ನಮಗೆ ಜೊತೆಗೇ ಇರುವುದರಿಂದ ಎರಡು ಪಂಚೆ ಉಡುದು ನಾವು, ಒಂದು ಮೇಲೆ ಒಂದು ಕೆಳಗೆ.
ಹಾ. ಹ್ಮ್ ಹ್ಮ್. ಹಾ,
ಮೇಲಿನ ಪಂಚೆಯನ್ನು ಕೆಳಗೆ ಪಂಚೆ ಜೊತೆಗೆ ಕಟ್ಟಿಕೊಂಡು ಬಿಡುದು.
ಹೌದು.
ಈಗ ಪ್ರಯಾಣ ಮಾಡುವಾಗ ಒಂದೇನಾದ್ರೂ ಬೇಕಲ್ಲ ವ್ಯವಸ್ಥೆ.
ಹಾ ಹಾ ಹಾ.
ಮತ್ತೆ ಮನೆಯಲ್ಲಿ ಹೆಂಡತಿ ಒಬ್ಬಳೇ ಇರುದು, ಒಂದು ಮಾತು ಹೇಳಿ ಬಂದ್ರೆ
ಹ್ಮ್. ಈಗ ಹೆಂಡತಿ ಒಬ್ಬಳೇ ಇರುವ ಸಮಸ್ಯೆ ನಿಮಗೆ
ಅಲ್ಲ, ಅದು ಒಂದು ಕಡೆಯಿಂದ ಬೇಸರ, ಒಬ್ಬಳೇ ಇರುದು. ನಾನು ಹೀಗೆ ದೂರ ಪ್ರಯಾಣ ಮಾಡುವಾಗ
ಅಲ್ಲ, ಅವಳು ಒಬ್ಬಳೇ ಇರ್ತಾಳೆ ಎನ್ನುವ ಬೇಸರವಲ್ಲ ಭಯವೋ ಅಂತ ಕೇಳಿದ್ದು ನಾನು.
ಅಲ್ಲ, ಬೇಸರ ಬೇಸರ.
ಬೇಸರ, ಸರಿ ಸರಿ.
ಯಾಕೆಂದ್ರೆ ದೂರ ಪ್ರಯಾಣ ಮಾಡುವಾಗ ಹೆಂಡತಿ ಒಬ್ಬಳೇ ಇರುವ ಬದಲು ಇಬ್ಬರಿದ್ದಿದ್ರೆ
ಹ್ಮ್. ಒಬ್ಬಳನ್ನು ಕರೆದುಕೊಂಡು ಹೋಗುದಿತ್ತು ಅಂತ ಹೇಳುವುದು.
ಅಲ್ಲ, ಇಬ್ಬರಿಬ್ಬರು ಮಾತಾಡಿಕೊಂಡಿರ್ಬೋದಿತ್ತಲ್ಲ.
ಹಾ ಹಾ ಹಾಗೆ ನಾನು ಹೋಗುವಾಗಲೂ ಹೆಂಡತಿಯನ್ನು ಬಿಡುವುದಕ್ಕೆ ಕಷ್ಟ ಆಗ್ತದ ಅಂತ ಭಾವಿಸಿದೆ.
ಅಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ. ಹಾಗಾಗಿ ಹಾ
ಒಂದು ಕೆಲಸ ಮಾಡುವ, ನೀವು ಮನೆಗೆ ಹೋಗಿ ಅಂಗಿ ಧರಿಸಿ ಬರುವುದು ಬೇಡ, ಇಲ್ಲಿಂದಲೇ ನಿಮಗೆ ಅಂಗಿ ವ್ಯವಸ್ಥೆ ಮಾಡಿಸ್ತೇನೆ ನಾನು.
ಬೇಡ, ಆಯ್ತಲ್ಲ.
ಮತ್ತೆ ನಿಮ್ಮ ಮನೆಯಲ್ಲಿ ವಿಷಯ ತಿಳಿಸುವುದಕ್ಕೆ ನಾನು ವ್ಯವಸ್ಥೆ ಮಾಡಿಸ್ತೇನೆ.
ಹಾ ಹಾ ಆಗ್ಬೋದು ಆಗ್ಬೋದು.
ಈಗ ಅವಳನ್ನೊಂದು ಕರೆದು ನಿಮ್ಮೊಂದಿಗೆ ಕಳಿಸಿಕೊಡುವ ವ್ಯವಸ್ಥೆ ಮಾಡಬೇಕು.
ಹಾ ಅಮ್ಮ, ನಾನು ನಮಸ್ಕಾರ ಮೊದಲು ನಿನಗೆ ಹೇಳಬೇಕು.
ನಮಸ್ಕಾರ. ಹಾ. ಹ್ಮ್.
ಇಷ್ಟು ದೊಡ್ಡ ಹಸ್ತಿನಾವತಿಯನ್ನು ಬಿಟ್ಟು ಹೋಗುತ್ತೀನಿ,
ನನ್ನನ್ನು ಕರ್ಕೊಂಡು ಹೋಗುವಾಗ ನೀವೆಷ್ಟು ದೊಡ್ಡವರಾಗ್ಲಿಕ್ಕಿಲ್ಲ ಹೇಳಿ.
ನಾನೀಗ ಸಣ್ಣವನಾಗುದಾ ಅಂತ. ಇಷ್ಟು ದೊಡ್ಡದನ್ನೆಲ್ಲ ಹೊತ್ತುಕೊಂಡ್ರೆ ನಾವೆಷ್ಟು ಸಣ್ಣವನಾಗ್ಲಿಕ್ಕಿಲ್ಲ.
ಇಲ್ಲಪ್ಪ.
ಈಗ ನನಗೊಂದು ವಿಶ್ವಾಸ ಬಂತು, ಇಬ್ಬರು ದೊಡ್ಡವರನ್ನೇ ಸೇರಿಸಿ ಕಳಿಸ್ತಾ ಇದ್ದೇನೆ ಅಂತ.
ಹಾ ಹಾ, ಕಳಿಸಿಕೊಡುವವರೆಷ್ಟು ದೊಡ್ಡವರಿರಬೇಡ, ಇದು ಒಟ್ಟು ಎಲ್ಲ ದೊಡ್ಡವರದ್ದೇ ವ್ಯವಹಾರ ಆಯ್ತು.
ಹಾ. ಹ್ಮ್.
ಆಗ್ಲಿ.
ಆದಷ್ಟು ಬೇಗ ಹೇಳಿದ ಕಾರ್ಯವನ್ನು ಮಾಡಿ ಬನ್ನಿ, ನಿಮ್ಮ ನಿರೀಕ್ಷೆಯಲ್ಲಿಯೇ.
ಹಾ ಹಾ,
ನಾನು ಮುಂದೆ ಒಟ್ಟು ಹಿಂದೆ ಮುಂದಾಯ್ತಲ್ಲ ನೀವು.
ಒಂದು ಸಮ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.